ಗೋಸೇವಾ ಗತಿವಿಧಿ ಕರ್ನಾಟಕ, ರಾಧಸುರಭಿ ಗೋಮಂದಿರ, ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್, ನಂದಿ ರಥಯಾತ್ರೆ ಸಂಚಲನ ಸಮಿತಿ ಪುತ್ತೂರು ಇದರ ವತಿಯಿಂದ ಪುತ್ತೂರಿಗೆ ಆಗಮಿಸಿದ ನಂದಿ ರಥಯಾತ್ರೆಗೆ ದರ್ಬೆಯಲ್ಲಿ ಮೆರವಣಿಗೆಯೊಂದಿಗೆ ಸ್ವಾಗತಿಸಲಾಯಿತು. ದರ್ಬೆಯಲ್ಲಿ ಎಡನೀರು ಸಂಸ್ಥಾನದ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಪಾಗಂಗಲ್ ಅವರು ದೇಶಿ ನಂದಿಗೆ ಹಾರಾರ್ಪಣೆಯನ್ನ ಮಾಡಿ ಶ್ರೀ ಕೃಷ್ಣನ ವಿಗ್ರಹಕ್ಕೆ ಪುಷ್ಪಾರ್ಚನೆಯನ್ನ ಮಾಡಿದ್ರು. ಡಾಕ್ಟರ್ ಸಚಿನ್ ಶಂಕರ ಹಾರಕೆರೆಯವರು ತೆಂಗಿನಕಾಯಿ ಹೊಡೆಯುವುದರ ಮೂಲಕ ನಂದಿ ರಥಯಾತ್ರೆಗೆ ಚಾಲನೆಯನ್ನ ನೀಡಿದ್ರು. ಈ ಸಂದರ್ಭ ಶಂಖನಾದ, ಚೆಂಡೆಯ ಸದ್ದು, ಕುಣಿತ ಭಜನೆ ಮೆರವಣಿಗೆ ವಿಶೇಷ ಮೆರುಗನ್ನ ನೀಡಿತು. ದರ್ಬೆಯಿಂದ ಆರಂಭಗೊಂಡ ಮೆರವಣಿಗೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಪನ್ನಗೊಂಡು ಬಳಿಕ ನಟರಾಜ ವೇದಿಕೆಯಲ್ಲಿ ಪ್ರೇಮಾಲತಾ ರಾವ್, ವೀಣಾ ಕೊಲತಾಯ, ವತ್ಸಲಾ ರಜ್ಜಿ, ಭಾಗ್ಯಶ್ರೀ, ಈಶ್ವರಿ, ಚಂದ್ರಾವತಿ, ಪುಷ್ಪಲತಾ, ಪಾರ್ವತಿ ಭಟ್ ಸಹಿತ ಇನ್ನೂರು ಮಂದಿ ಮಹಿಳೆಯರು ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ಮಾಡಿದ್ರು. ಬಳಿಕ ಧಾರ್ಮಿಕ ಸಭೆ ಕೂಡ ನಡೆಯಿತು. ಮಾಜಿ ಶಾಸಕ ಸಂಜೀವ ಮಠಂದೂರು, ಗೋಸೇವಾ ಗತಿವಿಧಿ ಕರ್ನಾಟಕ ಸಮಿತಿಯ ಪ್ರಕಾಶ್ ಚಂದ್ರ ರೈ ಕೈಕಾರ, ನಂದಿ ರಥಯಾತ್ರೆ ಸಂಚಲನ ಸಮಿತಿ ಪುತ್ತೂರು ಇದರ ಕಾರ್ಯದರ್ಶಿ ದಿನೇಶ್ ಪಂಚಿಗ ಮೊದಲಾದವರು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಮೆರವಣಿಗೆ ಸಂಪನ್ನವಾದ ಬಳಿಕ ದೇವಾಲಯದ ನಟರಾಜ ವೇದಿಕೆಯಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಎಡನೀರು ಸಂಸ್ಥಾನದ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳವರು ಅವರು ಆಶೀರ್ವಚನವನ್ನ ನೀಡಿದ್ರು. ಭಾರತವನ್ನ ಸಂಪದ್ಭರಿತ ರಾಷ್ಟ್ರವಾಗಿಸಲು ಹಾಗೂ ಗೋವನ್ನ ರಾಷ್ಟ್ರ ಪ್ರಾಣಿಯಾಗಿ ಘೋಷಿಸಲು ಗೋವಿನ ಸಂರಕ್ಷಣೆಗೆ ಮುಂದಾಗಬೇಕು ಎಂದ್ರು. ನಾವು ಗಿಡ ಮರಗಳಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ ದೇವರನ್ನ ಕಾಣ್ತೇವೆ, ಆದ್ರೆ ಸರ್ವ ವಿಧದಿಂದ ಪೂಜಿಸಲ್ಪಡುವ ಗೋವನ್ನ ರಕ್ಷಿಸುವಂತಹ ಕೆಲಸ ಆಗ್ಬೇಕು. ಈ ನಿಟ್ಟಿನಲ್ಲಿ ಯಾವುದೇ ಪಕ್ಷಗಳ ಸರ್ಕಾರ ಬಂದ್ರೆ ಓಲೈಕೆ ಅದನ್ನ ಬದಿಗೊತ್ತಿ ಗೋವನ್ನ ಸಂರಕ್ಷಿಸುವ ಕೆಲಸ ಆಗ್ಬೇಕು. ಅದಕ್ಕಾಗಿ ಮನಸ್ಸುಗಳು ಬದಲಾಗಬೇಕೆಂದು ರಾಜ್ಯಾದ್ಯಂತ ದೇಶಾದ್ಯಂತ ರಥಯಾತ್ರೆ ಜಾಗೃತಿ ಮೂಡಿಸುತ್ತದೆ ಎಂದರು. ಇನ್ನು ಧಾರ್ಮಿಕ ಚಿಂತಕ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಅವರು ದಿಕ್ಸೂಚಿ ಭಾಷಣವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ದೇಶಿ ತಳಿಯನ್ನ ಸಾಕ್ತಿರುವಂತಹ ಬೆಟ್ಟಂಪಾಡಿ ಗ್ರಾಮದ ಸುರೇಶ್ ಸರಳೀಖಾನ, ಸರ್ವೆ ನಿವಾಸಿ ದುರ್ಗಾವತಿ ಮತ್ತು ಪಡಯೂರು ನಿವಾಸಿ ಉದಯ್ ಶಂಕರ್ ಅವರನ್ನ ಸನ್ಮಾನಿಸಲಾಯಿತು. ಸಭಾ ಕಾರ್ಯಕ್ರಮದ ಬಳಿಕ ವಿವೇಕಾನಂದ ತಾಂತ್ರಿಕ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನೀನ್ಯಾರಿಗಾದಿಯೋ ಎಲೆ ಮಾನವ ಎಂಬ ಪುಣ್ಯಕೋಟಿಯ ನೃತ್ಯ ರೂಪಕ ಪ್ರದರ್ಶನಗೊಂಡಿತು. ಇನ್ನು ವೇದಿಕೆಯಲ್ಲಿ ಸಭಾಧ್ಯಕ್ಷತೆ ವಹಿಸಿದ್ದ ದ್ವಾರಕಾ ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಗೋಪಾಲಕೃಷ್ಣ ಭಟ್, ದರ್ಬೆಯಲ್ಲಿ ತೆಂಗಿನಕಾಯಿ ಹೊಡೆದು ಮೆರವಣಿಗೆಗೆ ಚಾಲನೆ ನೀಡಿದ ಡಾಕ್ಟರ್ ಸಚಿನ್ ಶಂಕರ್ ಹಾರಕೆರೆ, ಗೋಸೇವಾ ಗತಿವಿಧಿ ಕರ್ನಾಟಕ ಇದರ ಜಿಲ್ಲಾ ಸಂಯೋಜಕ ಪ್ರವೀಣ್ ಸರಳಾಯ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ನಮನ ದುರುದ್ದೇಶಲು ಇನಿ ಉಂದೇ ನಮನ ಛತ್ರಪತಿ ಶಿವಾಜಿ ಮಹಾರಾಜರನ ಕತೆ ತೂನಗ ನಮಕ್ ಮೊರಣಿಂಜಿ ಚಾವ ಬಂದೊಂಜಿ ಚಿತ್ರ ಬಿಡುಗಡೆ. ಛತ್ರಪತಿ ಶಿವಾಜಿ ಮಹಾರಾಜರನ ರಡ್ಡನೆ ಬುಡಿದಿ ಸೈದೆ ಸೈಬಾಯಿ ಬಂದು ರಡ್ಡನೆ ಬುಡಿದಿ ಯಶುಬಾಯಿಲ ಸೈಬಾಯಿ. ಆ ರಡ್ಡನೆ ಬುಡಿದಿನ ಫಲಯೇ ಆರ್ನ ಪುದರ್ದಾದ ಕೇಳಿದ ಔಸಾಜಿ ಮೋಹಿತೆ, ಹಮ್ಮೀರ್ ರಾವ್ ಮೋಹಿತೆ ಅಂದ ಆರ್ನ ಪುದರ್ ಹಮ್ಮೀರ್ ರಾವ್ ಮೋಹಿತೆ.
ಆ ಔಸಾಜಿ ಮೋಹಿತೆ ಛತ್ರಪತಿ ಶಿವಾಜಿ ಮಹಾರಾಜರ ತೀರಿ ಬೊಕ್ಕ ತನ್ನ ತಂಗಡಿ ಬದದ ಬಂದ್ಬೋಲಿಗೆ ಅಣ್ಣ ಈರ್ನ ಮರ್ಮ ಈರ್ನ ಅರುವಾದಾಗ ಪಂಡ ಎನ್ನ ಮಗಕ್ಕೆ ಪಟ್ಟ ಕಟ್ಟಗ ನೆಕ್ಸ್ಟ್ ಎಂದು ಆಯ್ ಒಪ್ಪುಜೆ ಸಾಧ್ಯ ಇಜ್ಜ ಒಂದು ಎನ್ನ ಸ್ವರಾಜ್ಯಗೂ ಏರು ಯೋಗ್ಯ ಪನ್ಪುನ ಉಂಡ ನಮನ ಇಲ್ಲದ ಸಂಬಂಧ ನೀನತ್ತಿನ ಇಲ್ಲಡೆ ಛತ್ರಪತಿ ಶಿವಾಜಿ ಮಹಾರಾಜರ ಕಟ್ಟದಿನ ಸ್ವರಾಜ್ಯ ಒಂದು ದಾದೊಂಡು ಒಂದು ಇಡೀ ಹಿಂದೂ ಸಮಾಜಕ್ಕೂ ಬೋಡಾದ ಕಟ್ಟದಿನಿ ಒಂದೆನ್ನ ಇಲ್ಲಾಗ ಬೋಡಾದ ಕಟ್ಟದಿನತ್ತೆ ಇಜ್ಜಾದೆ ಎನ್ನ ಕುಟುಂಬ ಎನ್ನ ಸಂಸಾರ ಎನ್ನ ಅಧಿಕಾರ ಪನ್ಪುನ ಬಿಡುದು ಸಮಾಜ ಒರಿಯಡು ದೇಶ ಒರಿಯಡು ಅನ್ಪುನ ಚಿಂತ ಭಾವನೆ. ಎರಡು ಸಾವಿರದ ಐವತ್ತು ಎನ್ನ ದೇಶ ಓಲಿಪ್ಪು, ಎನ್ನ ಪುತ್ತೂರು ಓಲಿಪ್ಪು, ಎನ್ನ ಪುತ್ತೂರದ ನಗರ ಓಲಿಪ್ಪು. ಎರಡು ಸಾವಿರದ ಅರವತ್ತು ಓಲಿಪ್ಪು ಯಾನತ್ತಂದಾಂಡ ಎನ್ನ ಜೋಕುಲುಲ್ಲ ಎನ್ನ ಪುಲ್ಯಾಡ್ಲುಲ್ಲ ಅವಳು ಬದು ಬದುಕೊಡಿ ಈ ದೇಶಡು ಈ ಮಾಲಿಂಗೇಶ್ವರ ದೇವರನ್ನ ಹಾರಾಟ ಉತ್ಸವ ಬಲಿ ಒಂದು ನಡಪೊಡಿ ಈ ನೆಲಟ್ಟೆ ಅವು ನಡಪಡು ಹಿಂದೂ ಸಮಾಜ ಭದ್ರವಾದ ಉಂತೊಡು. ಆ ಹಿಂದೂ ಸಮಾಜ ಭದ್ರವಾದ ಉಂತೊಡು ಅಂಡ ನಮ ನಮಡೆ ಎಲ್ಲೆಲ್ಲ ಸಮಸ್ಯೆ ಇಪ್ಪರೆ ಅವು ಅವಿನ ಮಾತ ಬರಿಕದೀದೆ. ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧಗಡ್ಗ ಸದಾವಯಂ ಪನ್ಯಂಚಿಂದ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಆದರ್ಶದ ಮಿತ್ತೆ ನಮ್ಮ ಮಾತ ಕೆಲಸ ಮಲ್ತಂದಾಂಡ ನಂದಿ ಮಾತ್ರ ವರಿನತ್ತು ಹಿಂದೂ ಸಮಾಜದ ವರಿಯುಡು ನಂದಿನ ವರಿಪುನ ಮೂಲಕ ಹಿಂದೂ ಸಮಾಜನ ವರಿಪುನ ಚಿಂದ ಒಂಜಿ ದೀಕ್ಷೆಲ್ಲ ಈ ಸಭೆತ ಮೂಲಕ ನಮ್ಮ ಮಾತ ಮಲ್ಪುಗ ಪನ್ಪುನ ಚಿಂದ ಪಾತ್ರಣ ಪನೊಂದು ಎನ್ನ ಪಾತ್ರ ಮುಗಿತೊಂದಿಲ್ಲ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ನಮಃ ಪಾರ್ವತಿ ಪತಯೇ ಹರ ಹರ.